Hi hello friends friends ಬನ್ನಿ ಇವತ್ತು ಕಣ್ಣಿನ ಸಂರಕ್ಷಣೆಯನ್ನು ಯಾವ ಥರ ಮಾಡ್ಕೊಬೋದು ಮನೆಯಲ್ಲಿ ಅಂತ ತಿಳಿಸ್ಕೊಡ್ತೀನಿ. ಏನೂ ಇಲ್ಲ, ಸೊ ಕಣ್ಣು ಸುತ್ತಲ ತುಂಬಾ ಕಪ್ಪಾಗಿರುತ್ತೆ. ಮನೆಯಲ್ಲಿ ಅಂದರೆ ನಾವು ಹೊರಗಡೆ ಹೋಗಿ ಹಣ್ಣುಗಳಲ್ಲಿ ಅನಾನಸನ್ನು ಫೇಮಸ್ಸು. ಅನಾನಸ್ ಹಣ್ಣನ್ನ ತೊಗೊಂಬಂದ್ಬಿಟ್ಟು ಏನು ಮಾಡಬೇಕು ಅಂದರೆ ನಾವು ಒಳಗಡೆ ಹಣ್ಣಾಗಿರುತ್ತಲ್ಲ ಅದನ್ನು ತೆಗೆದುಬಿಟ್ಟು ಅದರ ರಸನ ನಾವು ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿ ಮಡಿಕೊಬೇಕು. ಡೈಲಿ ನೈಟ್ ಹೊತ್ತು ಸೊ ಹತ್ತು ನಿಮಿಷ ಮಸಾಜ್ ಮಾಡಿ ತೊಳೆಯೋದ್ರ ಮೂಲಕ ಸೊ ದಿನದಿಂದ ದಿನಕ್ಕೆ ಕಣ್ಣು ಅಡೆ ಬ್ಲ್ಯಾಕ್ ಕಡಿಮೆ ಆಗುತ್ತೆ. ಸೆಕೆಂಡ್ ಒಂದು ಎಗ್ ವೈಟು, ಅಂದರೆ ಮೊಟ್ಟೆಯ ಒಂದು ವೈಟು ಇರುತ್ತಲ್ಲ ಅದನ್ನು ನಾವು ಸೊ ಕಣ್ಣಡೆ ಅಂದರೆ ನಾವು ಯಾವಾಗ ದಿನ ಮಾಡಿ ಅಂತ ಹೇಳ್ತಾ ಇಲ್ಲ. ಸೊ ಯಾವಾಗ ನಮ್ಮ ಮನೇಲಿ ಮೊಟ್ಟೆ ಬೇಯಿಸಿರ್ತಾರೋ ಆವಾಗ ಏ ಬೇಯಿಸಿರೋ ಮೊಟ್ಟೆಯಲ್ಲೂ ಮಸಾಜ್ ಮಾಡಿದ್ರೂ ಸರಿಯೇ, ಇಲ್ಲ ಹಸಿ ಮೊಟ್ಟೆಯಲ್ಲಿ ಎಗ್ ವೈಟ್ನ ಸಪ್ರೇಟ್ ತೊಗೊಂಡು ಮಸಾಜ್ ಮಾಡೋದ್ರ ಮೂಲಕ ಕಣ್ಣಡೆ ಇರುವಂತಹ ಬ್ಲ್ಯಾಕ್ ಕಡಿಮೆ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ಸೊ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇರುವಂತಹ ಒಂದು ಎಗ್ ವೈಟು ತುಂಬಾ ಅನುಕೂಲವಾಗಿರುವಂತಹ ಒಂದು ಫುಡ್ ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್ ಇನ್ನೊಂದು ಹೇಳ್ತೀನಿ, ಏನಪ್ಪ ಅಂದರೆ ಹರಳೆಣ್ಣೆ. ಹರಳೆಣ್ಣೆ ಪ್ರತಿಯೊಬ್ಬರು ಮನೇಲಿ ಇದ್ದೇ ಇರುತ್ತೆ. ಹರಳೆಣ್ಣೆಯನ್ನು ದಿನಾ ನೈಟ್ ಹೊತ್ತು ನಾವು ಮಲಗುವ ಮುಂಚೆ ಹತ್ತು ನಿಮಿಷ ಕಣ್ಣು ಸುತ್ತ ಮಸಾಜ್ ಮಾಡಿ ಮಲ್ಕೊಳೋದ್ರಿಂದ ಸೊ ತುಂಬಾ ಅನುಕೂಲ ಅಂತಲೇ ಹೇಳ್ಬೋದು. ಯಾಕಂದರೆ ಕಣ್ಣು ಸುತ್ತ ಇರುವಂಥ ಬ್ಲ್ಯಾಕು ಬೇಗ ಕಡಿಮೆ ಆಗಬೇಕು ಅಂದರೆ ಇದೊಂದು ತುಂಬಾ ಸುಲಭವಾದ ವಿಧಾನ ಅಂತಲೇ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರ ಮನೆಗೂ ಹರಳೆಣ್ಣೆ ಇರುತ್ತೆ. ಈ ಒಂದು ಹರಳೆಣ್ಣೆನ ನೀವು ದಯವಿಟ್ಟು ನೀವು ಕಣ್ಣಿಗಾಗಿರ್ಬೋದು ತಲೆಗಾಗಿರ್ಬೋದು ಹಾಕೋದ್ರ ಮೂಲಕ ನಮ್ಮ ದೇಹದಲ್ಲಿ ಒಂದು ಉಷ್ಣಾಂಶ ಅನ್ನೋದು ಸೊ ಉಷ್ಣತೆ ಅನ್ನೋದನ್ನ ಕಡಿಮೆ ಮಾಡುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಸೊ ನಾನು ತೋರಿಸಿರೋದ್ರಲ್ಲಿ ಸೊ ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದರಲ್ಲಿ ಒಂದಾದರೂ ಸಹ ಮಾಡ್ಬೋದು. ಇಲ್ಲ ನೀವು ಎಲ್ಲನೂ ಮಾಡ್ತೀವಿ ಅಂದರೆ ಸಹ ಎಲ್ಲನೂ ಮಾಡ್ಬೋದು. ಕಣ್ಣು ಸುತ್ತ ಇರುವಂತಹ ಬ್ಲ್ಯಾಕ್ನ ಕಡಿಮೆ ಮಾಡ್ಕೊಬೋದು. ಈ ಒಂದು ಪುಟಾಣಿ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ.